ನನ್ನ ಹೆಸರು ಶ್ರದ್ಧಾ ಅಂತ. ನಮಸ್ಕಾರ.
ನಮಸ್ಕಾರ.
ನಾವು ನಿನ್ನ ಯೂಟ್ಯೂಬಲ್ಲಿ ನೋಡಿದ್ವಿ. ನೀವು ಈಕೋವಾಲ ಅಲ್ವಾ?
ಹೌದು.
ನೀವು ಪೇಪರ್ ಬ್ಯಾಗ್ಸ್ ಎಲ್ಲ ಮಾಡಿರೋದು ಎಷ್ಟು ಚೆನ್ನಾಗಿದೆ.
Thank you very much. Aunty,
Hi
aunty, ನಾವು ಪೇಪರ್ ಬ್ಯಾಗ್ಸ್ ಈಕೋವಾಲ ಅವರು.
ಬ್ಯಾಗ್ ಅಂತ
ಈ ಪೇಪರ್ ಬ್ಯಾಗ್ಗಳು ತರಕಾರಿ ಇಡ್ತೀವಲ್ಲ ಫ್ರಿಜ್ ಅಲ್ಲಿ, ಹಿಂಗೆ ಸುಲಿಯೋ ತರಕಾರಿಗಳನ್ನೆಲ್ಲ ಇಡ್ಬೋದು.
ತರಕಾರಿ
ಆಮೇಲೆ ಪುಸ್ತಕಗಳನ್ನ ಇಡ್ಬೋದು. ಇದು 1.5 ಕೆಜಿ ಹಿಡಿಯತ್ತೆ.
ಕೆಜಿ ಹಿಡಿಯುತ್ತೆ.
Thank you aunty. Thank you.
Thank you aunty. Thank you aunty.
Thank you aunty. Thank you. So ಈ ಪೇಪರ್ ಬ್ಯಾಗ್ಗಳಲ್ಲಿ ಫ್ರಿಜ್ ಅಲ್ಲಿ ಪೀಲೇಬಲ್ ಟೇಬಲ್ಸ್ ಇರುತ್ತಲ್ಲ, ಅದನ್ನ ಇಡ್ಬೋದು.
ಅದನ್ನ ಇಡ್ಬೋದು.
ಬುಕ್ಸ್ ಅನ್ನು ಸಾರ್ಟ್ ಔಟ್ ಮಾಡಕ್ಕೆ.
ಇದು 1.5 ಕೆಜಿ ಹಿಡಿಯುತ್ತೆ. Your phone number please.
999907. Thank you.
Thank you.
ಯಾರು?
ನಾವು
Hi, good morning. ಏನ್ ಬೇಕು?
ನಾವು ಈಕೋವಾಲ ಅಂತ
Eco Wala ಅಂತ ಕಂಪನಿ ಬಂದಿದ್ದೀವಿ.
ಓಕೆ.
ಇದು ಪೇಪರ್ ಬ್ಯಾಗ್ಸ್.
ಪರ್ ಬ್ಯಾಗ್ಸು
ಹಾಂ ಹಾಂ
ಈ ಪೇಪರ್ ಬ್ಯಾಗ್ಸ್ ನ ಪೀಲಬಲ್ ವೆಜಿಟೇಬಲ್ಸ್ ಎಲ್ಲ ಫ್ರಿಜ್ ಅಲ್ಲಿ ಇಡೋಕೆ ಉಪಯೋಗಿಸ್ಬೋದು.
ಓಕೆ.
ಆಮೇಲೆ ಬುಕ್ಸ್ ಅನ್ನು ಸಾರ್ಟ್ ಔಟ್ ಮಾಡಕ್ಕೆ.
ಹ್ಞೂ ಹ್ಞೂ
1.5 ಕೆಜಿ ಹಿಡಿಯುತ್ತೆ.
1.5 ಕೆಜಿ ಹಿಡಿಯತ್ತಾ?
ಎಸ್,
ಇದು ರೈಸು, ಶುಗರು, ಕ್ಯಾರೆಟು ಎಲ್ಲ
ಹಾ, ಅದೆಲ್ಲ ಅಲ್ಲ,
ಆ ಥರ ಇಲ್ಲ.
ಹಾಕ್ಬೋದು. Very nice,
ರೈಸ್ ಆಗಲ್ಲ, ಯಾಕಂದ್ರೆ ಇಂಕ್ ಇರುತ್ತಲ್ಲ, it is not very good.
very good, very good. Okay, ಇದು ಏನು ಫ್ರೀಯಾಗಿ ಕೊಡ್ತಾ ಇದ್ದೀರಾ ಏನಾದ್ರು?
ಇಲ್ಲ, ಎವ್ರಿ ಮಂತ್ 10 ರುಪೀಸ್ ಕೊಟ್ರೆ ನಾವು ಎವ್ರಿ ವೀಕ್ ಎರಡೆರಡು ಪೇಪರ್ ಬ್ಯಾಗ್ ಕೊಡ್ತೀವಿ.
ಹಾಂ. ಓ, ಸಬ್ಸ್ಕ್ರಿಪ್ಷನ್ ಅದು.
ಹೌದು,
ಬಟ್ ಇದು ಎಲ್ಲಿ ಮಾಡೋದು ಈ ಪೇಪರ್ ಎಲ್ಲ?
ನಮ್ಮ ಮನೇಲೆ.
ನಮ್ಮ
ನಿಮ್ಮ ಮನೆಯಲ್ಲೇ ಮಾಡ್ತೀರಾ?
ಹಾ,
Very good, very good. ನಾನು ಬಂದು ನೋಡ್ಬೋದಾ ನಿಮ್ಮ ಮನೇಲಿ ಹೆಂಗ್ ಮಾಡ್ತೀರಾ ಅಂತ?
ಒಂದು ನೀವು ಯಾವ ಡೇ ಅಂತ ಹೇಳಿ, ನಾವು ಅಷ್ಟೊತ್ತಿಗೆ ರೆಡಿ ಆಗಿರ್ತೀವಿ.
ರೆಡಿ ಆಗ್ತೀರಾ?
ಹಾ.
Very nice, very nice. ಈ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ನಾನು ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳ್ಬೋದಾ?
ಹಾ,
ಹಾ, but only Basaveshwara Nagar 3 lanes ನಾವು ಕೊಡೋದು.
ಹಾಂ, ಎಲ್ಲರಿಗೂ ಹೇಳ್ಬೋದಾ? ತ್ರೀ ಸ್ಟ್ರೀಟ್ಸ್ ಮಾತ್ರನಾ?
ಹಾ.
ಅಷ್ಟೇ.
Very nice.